ಬೆಂಗಳೂರಿನ ಪ್ರತಿಷ್ಠಿತ ಎಕ್ಸ್ಪರ್ಟ್ ಹ್ಯಾಂಡ್ ರೈಟಿಂಗ್ ಟ್ರೈನಿಂಗ್ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ರಾಜ್ಯ ಮಟ್ಟದ ಅಂತರ್ ಶಾಲಾ ವಲಯ ಕನ್ನಡ ಮತ್ತು ಇಂಗ್ಲಿಷ್ ಕೈಬರಹ ಸ್ಪರ್ಧೆಯನ್ನ ಸಿಬಿಎಸ್ಇ ಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾರ್ಯದರ್ಶಿಗಳಾದ ಶ್ರೀ ವೀರಭದ್ರ ಕಾಲೇಜ್ ಕೊಟ್ಟೂರು ವಹಿಸಿಕೊಂಡಿದ್ರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀರಾಮ ಮೋಹನ್, ಫೌಂಡರ್ ಮತ್ತು ಸಿಇಒ, ಇಂಡಿಯಾ ಮೆರಿಟ್ ಬೆಂಗಳೂರು ಆಗಮಿಸಿದ್ರು. ಹಾಗೂ ಮುಖ್ಯ ಅತಿಥಿಗಳು ಶ್ರೀ ಶ್ರೇಯಸ್ ಆಚಾರ್ಯ, ಫೌಂಡರ್ ಮತ್ತು CEO, expert hand writing training institute Bengaluru ಮತ್ತು ಸಿಬ್ಬಂದಿ ವರ್ಗ, ಶ್ರೀ ಪ್ರತಾಪ್ ಲಮಾಣಿ, ಪ್ರತಾಪ್ ಟೆಕ್ನಾಲಜೀಸ್ ರಾಣೆಬೆನ್ನೂರು, ಸಿಬಿಎಸ್ಇ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಚೇತನ್ ಕುಮಾರ್ ಮತ್ತು ಶಾಲಾ ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗ ಹಾಗೂ 25 ಶಾಲೆಗಳಿಂದ ಮುಖ್ಯಸ್ಥರು, ಶಿಕ್ಷಕ ಶಿಕ್ಷಕಿಯರು, ಪಾಲಕರು ಎಲ್ಲರೂ ಸೇರಿ ಸರಿಸುಮಾರು 1000ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ರು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಪ್ರಶಸ್ತಿ ಪತ್ರಗಳನ್ನ ಮತ್ತು ಮೆಡಲ್ಗಳನ್ನ ವಿತರಣೆ ಮಾಡಿದ್ರು. ಹಾಗೂ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದಂತ ಮಕ್ಕಳಿಗೆ ಪಾರಿತೋಷಿಕ ಪ್ರಶಸ್ತಿ ಕೊಟ್ಟು ಗೌರವಿಸಲಾಯಿತು. ಈ ವೇಳೆ ಶ್ರೀ ಪ್ರತಾಪ್ ಲಮಾಣಿ, ಪ್ರತಾಪ್ ಟೆಕ್ನಾಲಜೀಸ್ ಸಂಸ್ಥೆ ರಾಣೆಬೆನ್ನೂರ್ ಇವರ ವತಿಯಿಂದ ಮಕ್ಕಳಿಗೆ ₹1000 ನಗದು ಬಹುಮಾನ ನೀಡಲಾಯಿತು. ಹಾಗೂ ಶ್ರೀ ಚೇತನ್ ಕುಮಾರ್, ಅಬಕ ಸಂಸ್ಥೆ ಬೆಂಗಳೂರು ಮತ್ತು ಡಾಕ್ಟರ್ ದುರ್ಗೇಶ್, ಫೌಂಡರ್ ಮತ್ತು ಸಿಇಒ, ಎಸ್ಕೆಎನ್ ನವೋದಯ ತರಬೇತಿ ಸಂಸ್ಥೆ ಮೇದೂರು, ಹಾವೇರಿ ಜಿಲ್ಲೆ ಇವರ ವತಿಯಿಂದ ಮಕ್ಕಳಿಗೆ ಪಾರಿತೋಷಕ ಕೊಟ್ಟು ಗೌರವಿಸಲಾಯಿತು. ಎಕ್ಸ್ಪರ್ಟ್ ಹ್ಯಾಂಡ್ ರೈಟಿಂಗ್ ವಿಜಯನಗರ ಜಿಲ್ಲೆಯ ಮುಖ್ಯಸ್ಥರಾದ ಶ್ರೀ ಪ್ರಕಾಶ್ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಮಾಡಿದ್ರು. ದಾವಣಗೆರೆ ಹಾಗೂ ಹಾವೇರಿ ಜಿಲ್ಲೆಯ ಎಕ್ಸ್ಪರ್ಟ್ ಹ್ಯಾಂಡ್ ರೈಟಿಂಗ್ನ ಮುಖ್ಯಸ್ಥರಾದಂತಹ ಬಸವರಾಜ್, ರಾಯಚೂರು ಜಿಲ್ಲೆಯ ಮುಖ್ಯಸ್ಥರಾದ ಭರತ್ ಮತ್ತು ಚಿತ್ರದುರ್ಗ ಜಿಲ್ಲೆಯ ಮುಖ್ಯಸ್ಥರಾದ ಶ್ರೀಮತಿ ವೀಣಾ ಅವರು ಹ್ಯಾಂಡ್ ರೈಟಿಂಗ್ ಸ್ಪರ್ಧೆ ಹಾಗೂ ಮೌಲ್ಯಮಾಪನವನ್ನ ವಹಿಸಿಕೊಂಡಿದ್ರು. ಎಕ್ಸ್ಪರ್ಟ್ ಸ್ಪೋಕನ್ ಇಂಗ್ಲಿಷ್ನ ಮುಖ್ಯಸ್ಥರಾದ ಬ್ರಹ್ಮೇಶ್ ಅವರು ವಂದಾರ್ಪಣೆ ಮಾಡಿದ್ರು. ಕೊಪ್ಪಳ ಜಿಲ್ಲೆಯ ಹ್ಯಾಂಡ್ ರೈಟಿಂಗ್ನ ಮುಖ್ಯಸ್ಥರಾದ ವಿಕ್ರಮ್ ಅವರು ಕಾರ್ಯಕ್ರಮದ ನಿರೂಪಣೆ ಮಾಡಿದ್ದು, ಈ ವೇಳೆ ಭಾಗವಹಿಸಿದ್ದ ಎಲ್ಲ ಶಾಲೆಯ ಮುಖ್ಯಸ್ಥರಿಗೆ ಎಕ್ಸ್ಪರ್ಟ್ ಸಂಸ್ಥೆಯ ಪರವಾಗಿ ಗೌರವಿಸಲಾಯಿತು. ಎಕ್ಸ್ಪರ್ಟ್ ಹ್ಯಾಂಡ್ ರೈಟಿಂಗ್ ಟ್ರೈನಿಂಗ್ ಸಂಸ್ಥೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಈ ವೇಳೆ ಸನ್ಮಾನ ಮಾಡಲಾಗಿದ್ದು, ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು.